ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಕಡೆಗೂ ಕೋಲಾರ ಲೋಕಸಭಾ ಕ್ಷೇತ್ರದ ಟಿಕೆಟ್ ನಾವು ಈ ಹಿಂದೆಯೇ ಹೇಳಿದ ಹಾಗೆ ಕೆ ವಿ ಗೌತಮ್ಗೆ ಅಧಿಕೃತವಾಗಿ ಘೋಷಣೆ ಆಗಿದೆ. ಆದರೆ ಇಲ್ಲಿ ಗೆದ್ದವ್ರು ಯಾರು, ಸೋತವ್ರು ಯಾರು ನೋಡಿ, ನೇರವಾಗಿ ಹೇಳ್ತೀನಿ. ಇಲ್ಲಿ ಕೆ ಎಚ್ ಮುನಿಯಪ್ಪನವರು ಸೋತಿದ್ದಾರೆ. ಪರೋಕ್ಷವಾಗಿ ರಮೇಶ್ ಕುಮಾರ್ ಬಣವೇ ಗೆದ್ದಿದೆ. ಹೇಗೆ ಅಂತ ಹೇಳ್ತೀನಿ ನಾನು ನಿಮಗೆ. ಸಿ ಕೆ ಎಚ್ ಮುನಿಯಪ್ಪನವರು ಎಷ್ಟೆಲ್ಲ ಹೋರಾಟ ಮಾಡಿ ಸಿದ್ದರಾಮಯ್ಯನವ್ರನ್ನ, ಡಿ ಕೆ ಶಿವಕುಮಾರ್ ಅವ್ರನ್ನ ಎಲ್ಲರನ್ನೂ ಬೈಪಾಸ್ ಮಾಡಿ ಡೆಲ್ಲಿವರೆಗೂ ಹೋಗಿ ಸೋನಿಯಾ ಗಾಂಧಿ ಅವ್ರನ್ನ ಅಪ್ರೋಚ್ ಮಾಡಿ ಮಲ್ಲಿಕಾರ್ಜುನ ಖರ್ಗೆ ಅವರ ಮೂಲಕ ಹೇಳಿಸಿ ನಮ್ಮ ಅಳಿಯ ಚಿಕ್ಕ ಪೆದ್ದಣ್ಣ ಅವರಿಗೆ ಟಿಕೆಟ್ ಅನೌನ್ಸ್ ಆಗೋದಷ್ಟೇ ಬಾಕಿ, ಫೈನಲ್ ಆಗೋಗಿತ್ತಾಗ್ಲೇ, ಇನ್ನೇನು ಅಧಿಕೃತವಾಗಿ ಘೋಷಣೆ ಆಗಬೇಕಿತ್ತು. ಆ ಟೈಮಲ್ಲಿ ಇವರೆಲ್ಲ ಬಂಡಿದ್ರು, ರಮೇಶ್ ಕುಮಾರ್ ಬಣದವರು ಎಲ್ಲರೂ ಕೂಡ, ಎಂ ಸಿ ಸುಧಾಕರ್, ಪ್ರದೀಪ್ ಈಶ್ವರ್, ನಂಜೇಗೌಡ, ನಜೀರ್ ಅಹಮದ್, ಅನಿಲ್ ಕುಮಾರ್ ಎಲ್ಲ ದಂಗೆ ಎದ್ದು ಬಂದು ವಿಧಾನಸೌಧಕ್ಕೆ ಬಂದು ರಾಜೀನಾಮೆ ಕೊಟ್ಟು ಒಂದು ಹೈ ಡ್ರಾಮಾ ಮಾಡಿ ಏನು ಇಡೀ ದೇಶಾದ್ಯಂತ ಸುದ್ದಿ ಆಗಂಗೆ ಮಾಡ್ಬಿಟ್ರು. ಹಾಗೆ ಮಾಡಿದ್ದೇ ಮಾಡಿದ್ದು, ಅನೌನ್ಸ್ ಆಗ್ಬೇಕಿದ್ದಂತ ಟಿಕೆಟ್ ಚಿಕ್ಕಪೆದ್ದಣ್ಣ ಅವ್ರಿಗೆ ಕೈಗೆ ಬಂದಿತ್ತು, ಬಾಯಿಗೆ ಬರ್ಲಿಲ್ಲ ಅಂತಾರಲ್ಲ, ಆ ರೀತಿ ಆಗೋಯ್ತು. ಇನ್ನೇನು ಅನೌನ್ಸ್ ಆಗ್ಬೇಕಿತ್ತು, ಅಲ್ಲೇ ಬ್ರೇಕ್ ಬಿತ್ತು. ಆದ್ರೂ ಮುನಿಯಪ್ಪನವ್ರು ಹೋರಾಟ ಬಿಡ್ಲಿಲ್ಲ. ಎಡಗೈ ಸಮುದಾಯದವರು ಇಡೀ ರಾಜ್ಯಾದ್ಯಂತ ಇದ್ದಾರೆ, ಇಪ್ಪತ್ತೆಂಟು ಕ್ಷೇತ್ರದಲ್ಲಿದ್ದಾರೆ. ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಹೊಡೆತ ಆಗುತ್ತೆ, ಎಡಗೈ ಮತದಾರರು ಮತ ಹಾಕೋದಿಲ್ಲ, ಡ್ಯಾಮೇಜ್ ಆಗುತ್ತೆ ಅಂದ್ರು. ಈ ಕಡೆ ರಮೇಶ್ ಕುಮಾರ್ ಬಣದವರು ಯಾವುದೇ ಕಾರಣಕ್ಕೂ ಕೆ ಎಚ್ ಮುನಿಯಪ್ಪನವರು ಅವರ ಕುಟುಂಬದವ್ರಿಗೆ ಟಿಕೆಟ್ ಕೊಟ್ಟರೆ ನಾವು ಒಪ್ಪಲ್ಲ ಅಂತಿದ್ರು. ಮುನಿಯಪ್ಪನವ್ರದ್ದು ಇದ್ದಿದ್ದು ಒಂದೇ ಸ್ಟ್ಯಾಂಡ್, ನನ್ನ ಅಳಿಯನಿಗೆ ಕೊಡಬೇಕು ಅಂತ. ಆದರೆ ರಮೇಶ್ ಕುಮಾರ್ ಬಣದವ್ರದ್ದು ಇದ್ದಿದ್ದೇನು ಸ್ಟ್ಯಾಂಡು, ನೀವು ಯಾರಿಗಾದರೂ ಕೊಡಿ, ಆದರೆ ಮುನಿಯಪ್ಪನವರಿಗೆ ಅವರ ಕುಟುಂಬದವ್ರಿಗೆ ಕೊಡಬೇಡಿ ಅಂತ. ಈಗ ಆಗಿದ್ದೇನೋ, ಮುನಿಯಪ್ಪನವರಿಗೂ ಸಿಗಲಿಲ್ಲ, ಅವರ ಪುತ್ರಿಗೂ ಸಿಗಲಿಲ್ಲ, ಅವರ ಅಳಿಯನಿಗೂ ಸಿಗಲಿಲ್ಲ. ಯಾರೋ ಮೂರನೇವರು, ಬೆಂಗಳೂರಿನವರು ಕೆ ವಿ ಗೌತಮ್. ಯಾರು ಕೆ ವಿ ಗೌತಮ್? ಬೆಂಗಳೂರಿನಲ್ಲಿ ಈ ಹಿಂದೆ ಮೇಯರ್ ಆಗಿದ್ರು ವಿಜಯ್ ಕುಮಾರ್ ಅಂತ. ಅವರ ಮಗ ಕಾಂಗ್ರೆಸ್ನ ಸಂಘಟನೆಯಲ್ಲಿ ಗುರುತಿಸಿಕೊಂಡಿರುವಂಥವ್ರು. ಈಗಲೂ ಕೂಡ ಬೆಂಗಳೂರು ಕೇಂದ್ರ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಈ ಹಿಂದೆ ಸಿ ವಿ ರಾಮನ್ ನಗರದಿಂದ ಇದೇ ಕೆ ವಿ ಗೌತಮ್ ಚುನಾವಣೆಗೆ ಸ್ಪರ್ಧೆ ಮಾಡಿ ಸೋತಿದ್ರು. ಸಿ ವಿ ರಾಮನ್ ನಗರ ವಿಧಾನಸಭಾ ಕ್ಷೇತ್ರದಿಂದ ಕೆ ವಿ ಗೌತಮ್ ಅವರ ತಂದೆ ವಿಜಯ್ ಕುಮಾರ್ ಅವರು ಎಂ ಎಲ್ ಎ ಎಲೆಕ್ಷನ್ಗೆ ಸ್ಪರ್ಧೆ ಮಾಡಿ ಸೋತಿದ್ರು. ಈ ರೀತಿಯ ಸೋಲಿನ ಸರಣಿಯ ಇತಿಹಾಸ ಇವರ ಬೆನ್ನ ಹಿಂದೆ ಇದೆ. ಈಗ ಇವ್ರನ್ನ ಕ್ಯಾಂಡಿಡೇಟ್ ಮಾಡಿದಾರಲ್ಲಿ. ಒಂದೇ ಮಾನದಂಡ ಏನು, ಎರಡೂ ಬಣಕ್ಕೆ ಸೇರಿದವರಲ್ಲ, ಕೋಲಾರದವರಲ್ಲ, ಕೋಲಾರದಿಂದ ಹೊರಗಿನವರು, ಯಾವುದೇ ರೀತಿಯ ಕನೆಕ್ಷನ್ ಈ ಎರಡು ಬಣದ ಜೊತೆ ಇಲ್ಲ, ಹಾಗೂ ದಲಿತ ಎಡಗೈ ಸಮುದಾಯಕ್ಕೆ ಸೇರಿದವರು. ಏನು ಎಡಗೈ ಸಮುದಾಯ ಅಂದ್ರೆ ಏನು, ಅದು ನಾನು ಸಪ್ರೇಟ್ ಸ್ಟೋರಿನೇ ಮಾಡಿದ್ದೀನಿ. ಎಡಗೈ ಅಂದ್ರೇನು, ಬಲಗೈ ಅಂದ್ರೇನು ಅಂತ ಅದ್ರ ಅದರ ಲಿಂಕ್ನ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅದು ನೋಡ್ಕೊಳ್ಳಿ ನೀವು. ಈ ಮಾನದಂಡದ ಅಡಿಯಲ್ಲಿ ಈಗ ಕೆ ವಿ ಗೌತಮ್ ಅವರಿಗೆ ಟಿಕೆಟ್ ಕೊಟ್ಟರು. ಈ ಮೂಲಕ ಈ ಟಿಕೆಟ್ ಫೈಟಲ್ಲಿ ರಮೇಶ್ ಕುಮಾರ್ ಬಣ ಗೆದ್ದಿದೆ.
ಮುನಿಯಪ್ಪನವರು ಸೋತಿದ್ದಾರೆ. ಯಾಕಂದ್ರೆ ಅವರಿಗೆ ಕೈಗೆ ಬಂದಿತ್ತು ಬಾಯಿಗೆ ಬರ್ಲಿಲ್ವಲ್ಲ. ರಮೇಶ್ ಕುಮಾರ್ ಬಣದವರು ಬಲಗೈ ಕೊಡಬೇಕು, ಅವ್ರಿಗೆ ಕೊಡಬೇಕು, ಎಲ್ ಹನುಮಂತಯ್ಯನವ್ರಿಗೆ ಕೊಡಬೇಕು, ಸಿ ಎಂ ಮುನಿಯಪ್ಪನವ್ರಿಗೆ ಕೊಡಬೇಕು, ಹಿಂಗೆಲ್ಲ ಏನೇ ಹೇಳ್ತಾ ಇದ್ರು ಕೂಡ ಅವರಿಗೆ ಬೇಸಿಕಲಿ ಅವ್ರಿಗೆ ಬೇಕಾಗಿದ್ದಿದ್ದು ಒಂದೇ, ಮುನಿಯಪ್ಪನವ್ರ ಕುಟುಂಬದವ್ರಿಗೆ ಕೊಡಬಾರ್ದು ಅಷ್ಟೇ. ಒನ್ ಪಾಯಿಂಟ್ ಅಜೆಂಡಾ ಇತ್ತು, ಅದನ್ನ ಕಡೆಗೂ ಸಾಧಿಸಿದರು. ಈ ಮೂಲಕ ಮುಖಭಂಗವನ್ನು ಅನುಭವಿಸಿದ್ದು ಕೆ ಎಚ್ ಮುನಿಯಪ್ಪನವರು, ಅವರ ಅಳಿಯ ಚಿಕ್ಕಪೆದ್ದಣ್ಣ, ಅವರ ಕುಟುಂಬದವರು. ಈಗ ಏನಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಕೆ ಎಚ್ ಮುನಿಯಪ್ಪನವರು ಒಳ ಹೊಡೆತ ಕೊಡುವಂಥ ಸಾಧ್ಯತೆ ನಿಚ್ಚಳವಾಗಿದೆ. ಯಾಕಂದರೆ ಒಂದು ಸತಿ ಹೊರಗಿನವರಿಗೆ ಇಲ್ಲಿ ಬಂದು ನೆಲೆಯೂರಕ್ಕೆ ಅವಕಾಶ ಕೊಟ್ಬಿಟ್ರೆ ಮುನಿಯಪ್ಪನವರು ಏಳು ಬಾರಿ ಸಂಸದರಾಗಿದ್ದಂಥ ಕ್ಷೇತ್ರ ತಮ್ಮ ಕೈತಪ್ಪಿ ಹೋಗುತ್ತೆ ಅನ್ನುವಂಥ ಆತಂಕ ಸಹಜವಾಗಿ ಕಾಡುತ್ತೆ. ಅದೇ ಕಾರಣಕ್ಕಾಗಿ ಅವರು ಇನ್ನೊಬ್ಬರ ಕಬ್ಜಾಗೆ ತಮ್ಮ ಕ್ಷೇತ್ರವನ್ನು ಕೊಡಲಿಕ್ಕೆ ಅವರು ಒಪ್ಪೋದಿಲ್ಲ. ಹೀಗಾಗಿ ಮುನಿಯಪ್ಪನವರ ಬೆಂಬಲಿಗರು ಒಳ ಹೊಡೆತ ಕೊಡುವಂಥ ಸಾಧ್ಯತೆಗಳು ನಿಚ್ಚಳವಾಗಿದೆ. ಕೆ ಎಚ್ ಮುನಿಯಪ್ಪನವರು ತಮ್ಮ ಹಿಡಿತದಿಂದ ಕೋಲಾರ ಲೋಕಸಭಾ ಕ್ಷೇತ್ರವನ್ನು ಕಳೆದುಕೊಳ್ಳಿಕ್ಕೆ ರೆಡಿ ಇಲ್ಲ. ಹೀಗಾಗಿ ಮೇಲ್ನೋಟಕ್ಕೆ ಜೊತೆಗೆ ಬರ್ಬೋದು, ಆದರೆ ಅಂತಿಮವಾಗಿ ತಮ್ಮ ಕ್ಷೇತ್ರದಲ್ಲಿ ಮತ್ತೊಬ್ಬರು ನೆಲೆ ಊರ್ಲಿಕ್ಕೆ ಅವರು ಅವಕಾಶ ಕೊಡೋದಿಲ್ಲ. ಹೀಗಾಗಿ ಖಂಡಿತವಾಗಿಯೂ ಕೆ ಎಚ್ ಮುನಿಯಪ್ಪ ಹಾಗೂ ಅವರ ಬೆಂಬಲಿಗರು ಒಳ ಹೊಡೆತ ಕೊಡುವಂತಹ ಸಾಧ್ಯತೆಗಳು ನಿಚ್ಚಳವಾಗಿದೆ. ಈ ಕಡೆ ರಮೇಶ್ ಕುಮಾರ್ ಬಣದ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ, ಅವರಿಗೆ ಅಕೌಂಟಬಿಲಿಟಿ ಫಿಕ್ಸ್ ಮಾಡಿದ್ದಾರೆ. ನೀವು ಗೆಲ್ಲಿಸಿಕೊಂಡು ಬರಬೇಕು, ಗೆಲ್ಲಿಸಿಕೊಂಡು ಬರಬೇಕಾದ್ದು ನಿಮ್ಮ ಜವಾಬ್ದಾರಿ ಅನ್ನುವಂಥ ಒಂದು ಅಕೌಂಟಬಿಲಿಟಿನ ಈಗ ರಮೇಶ್ ಕುಮಾರ್ ಅವ್ರ ಮೇಲೆ, ಎಂ ಸಿ ಸುಧಾಕರ್ ಅವ್ರ ಮೇಲೆ, ಪ್ರದೀಪ್ ಈಶ್ವರ್ ಅವ್ರ ಮೇಲೆ, ನಂಜೇಗೌಡ್ರ ಮೇಲೆ, ಬಂಗಾರಪೇಟೆ ನಾರಾಯಣ ಸ್ವಾಮಿ ಅವ್ರ ಮೇಲೆ, ನಜೀರ್ ಅಹಮದ್ ಅವ್ರ ಮೇಲೆ, ಅನಿಲ್ ಕುಮಾರ್ ಅವ್ರ ಮೇಲೆ, ಕೊತ್ತೂರು ಮಂಜುನಾಥ್ ಅವ್ರ ಮೇಲೆ, ಇವರೆಲ್ಲರ ಮೇಲೂ ಈಗ ಅಕೌಂಟಬಿಲಿಟಿ ಫಿಕ್ಸ್ ಆಗಿದೆ. ಈ ಜವಾಬ್ದಾರಿಯನ್ನು ನಿರ್ವಹಿಸಿ ಕೆ ವಿ ಗೌತಮ್ ಅವ್ರನ್ನ ಗೆಲ್ಲಿಸ್ತಾರಾ? ಸಾಧ್ಯವಾ? ಅದು ಮುನಿಯಪ್ಪನವರ ವಿರೋಧದ ನಡುವೆ ಗೆಲ್ಲಿಸಿಕೊಂಡು ಬರುವಲ್ಲಿ ಸಫಲರಾಗ್ತಾರಾ? Congress candidate K V Gautam ಗೆಲ್ತಾರಾ? ಅಥವಾ B J P J D ಎಸ್ನ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ಗೆ ಇದು ಈಗ ಸುಲಭದ ತುತ್ತಾಯ್ತಾ? ಯಾರು ಗೆಲ್ಲಬಹುದು, ಕಾಂಗ್ರೆಸ್ ಅಥವಾ B J P J D S ಮೈತ್ರಿ ಅಭ್ಯರ್ಥಿಯ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.